ಸರ್, ಜವಾಬ್ದಾರಿ ಕೊಟ್ಟಿದ್ರಿ, ಸಚಿವರ ಕ್ಷೇ ಅವರೇ ಲೀಡ್ ಕೊಡಕ್ಕಾಗಿಲ್ಲ ಅನ್ನುವಂಥದ್ದು.
ಸರ್, ಸಚಿವರ ಕ್ಷೇತ್ರದಲ್ಲಿ ಲೀಡ್
ಈಗ ಅದಕ್ಕೂ ರಾಹುಲ್ ಗಾಂಧಿಯವರು ಕೇಳಿದ್ದಾರೆ, ಎಲ್ಲ ಮಿನಿಸ್ಟರ್ಸ್ ಹತ್ರ ಮಾತಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ, ಎಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ. ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿದು ನಾನು ಇಲ್ಲ ಅಂತ ಹೇಳೋದಿಲ್ಲ. ರಿಸಲ್ಟ್ಸು ನಂಬರು ಹೇಳ್ತದೆ. ಅಕೌಂಟಬಿಲಿಟಿ ಅನ್ನೋ ಮಾತನ್ನು ನಾನು ಕೇಳಿದೆ. ನಾನು ಏನು ಅನ್ನೋದನ್ನ ನಾವು ಕೂತ್ಕೊಂಡು ಚರ್ಚೆ ಮಾಡಿ ನಾವು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ.
ರಿಪೋರ್ಟ್ ಕೇಳಿದ್ದಾರೆ ಸರ್ ರಾಹುಲ್?
ಕೇಳಿದ್ದಾರೆ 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 ಅವರು ರಿಪೋರ್ಟ್ ಕೇಳಿದ್ದಾರೆ, ನನಗೂ ಕೇಳಿದ್ದಾರೆ, ಎ ಸಿ ಸೆಕ್ರೆಟರಿ ಕೇಳಿದ್ದಾರೆ, ಮುಖ್ಯಮಂತ್ರಿಗೂ ಕೇಳಿದ್ದಾರೆ. ನಾವೆಲ್ಲದೂ ಮಾತಾಡಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಏನೇನು ಅನ್ನೋದು ನಾವು ಮಾತಾಡ್ತೀವಿ.
ಸರ್, ಈಗ ಒಂದು ವರ್ಷ
ಆಮೇಲೆ ಮೂರು ಸೀಟನ್ನು ನಾವು ಗೆದ್ದಿದ್ದೇವೆ, ಮೂರು ಸೀಟ್ ಕಳ್ಕೊಂಡಿದ್ದೇವೆ ಕೌನ್ಸಿಲಲ್ಲಿ. ಎಲ್ಲ ಮತದಾರರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ.
ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಾದರೂ ಸರ್? ಯಾಕಂತಂದ್ರೆ ನೀವು
ನಾನು ಡಿಬೇಟ್ ಮಾಡೋಕ್ಕೆ ಹೋಗಲ್ಲ. ನಾವು ಸದ್ಯಕ್ಕೆ ಯಾವುದೂ ಮಾತಾಡಿಲ್ಲ. ಎಲೆಕ್ಷನ್ನು ನಡೆದ ರೀತಿ ಗೆದ್ದಿದ್ದು ಸೋತಿದ್ದು, ಮುಂದಕ್ಕೆ ಏನಾಗಬೇಕು ಅಷ್ಟೇ.
ಸರ್, ರಾಹುಲ್ ಗಾಂಧಿ ಅವರಿಗೆ ಇದೀಗ ಅಶ್ವಥ್ ನಾರಾಯಣ ಒಂದು ಪ್ರಶ್ನೆ ಕೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಬಂದಿರೋದು ಸಿದ್ದರಾಮಯ್ಯ ಅವರ ರಾಜೀನಾಮೆ ಪಡೆಯೋಕೋ ಅಥವಾ ತಪ್ಪು ಮಾಡಿದವರ ರಾಜೀನಾಮೆ ಪಡೆಯೋದಿಕ್ಕ?
ಆಯ್ತು, ಫಸ್ಟ್ ಅವ್ರ ಪಾರ್ಟಿದು ಮಾತಾಡಲಿ ಅವರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.